ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು KOLKATA ನಲ್ಲಿ ಡೇ 1 ನಮ್ಮದು. ಮಾರ್ನಿಂಗ್ ದಕ್ಷಿಣೇಶ್ವರ್ ಕಾಳಿಮಾತಾ ದೇವಸ್ಥಾನವನ್ನು ನೋಡ್ಕೊಂಡು ಬಂದ್ವಿ. ನಿಮಗೆ ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಈಗ ಸೆಕೆಂಡ್ ಆಫ್ ನಾವು ಬಂದು Victoria Memorial, famous Victoria Memorial visit ಮಾಡ್ತಾ ಇದ್ದೀವಿ. ಅದರ ನಂತರ KALIGHAT ಕಾಳಿಮಾತಾ ದೇವಾಲಯ, 51 ಶಕ್ತಿಪೀಠಗಳಲ್ಲಿ ಒಂದಾದ KALIGHAT ದೇವಾಲಯವನ್ನು ನೋಡಲು ಹೋಗ್ತಾ ಇದ್ದೀವಿ. ಈ ಪ್ಲೇಸಸ್ ಬಗ್ಗೆ ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಮ್ಮೊಡನೆ ಬನ್ನಿ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.
ಫ್ರೆಂಡ್ಸ್, ಈಗ ನಾವು Victoria Memorialಗೆ ಹೋಗ್ತಾ ಇದ್ದೀವಿ. ಈಗ ಸಮಯ ಬಂದು 3 ಗಂಟೆ. 5 o'clockಗೆ ಗ್ಯಾಲರಿ ಎಲ್ಲ ಕ್ಲೋಸ್ ಅಂತೆ, 6ವರೆಗೂ ಎಲ್ಲ ಓಪನ್ ಇರೋದು. ಸೊ ಹಾಗಾಗಿ ಬೇಗ ಹೋಗಿ ನೋಡ್ಕೊಂಬರೋಣ. ಫ್ರೆಂಡ್ಸ್, ಇಲ್ಲಿ ಚಿಕ್ಕ ಚಿಕ್ಕ ರೋಡ್ಸ್ ಇದೆ, ಸ್ವಲ್ಪ ದೊಡ್ಡ ರೋಡ್ಸ್ ಇದ್ರೂ ಸಹ one side full car parking ಮಾಡಿಬಿಟ್ಟಿರ್ತಾರೆ. Parking ತುಂಬ ಕಷ್ಟ ಇದೆ ಇಲ್ಲಿ. ಇನ್ನು ರೂಲ್ಸ್ ಎಲ್ಲ ನಮ್ಮ ಬೆಂಗಳೂರಲ್ಲಿ ಹೇಗಿದೆಯೋ ಹಾಗೆ ಇದೆ ಇಲ್ಲೂ ಸಹ ಟ್ರಾಫಿಕ್ ರೂಲ್ಸ್ ಎಲ್ಲ. ಫ್ರೆಂಡ್ಸ್, ಇಲ್ಲಿ ಪಾರ್ಕಿಂಗ್ ತುಂಬಾ ಹಿಂಸೆ. ನೀವು ಓನ್ ವೆಹಿಕಲ್ ಅಲ್ಲಿ ಬಂದ್ರೆ ಎಲ್ಲೋ ಟ್ಯಾಕ್ಸೀಸ್ ಇಲ್ಲ ಕ್ಯಾಬ್ಸ್ ಏನಾದರೂ ಬುಕ್ ಮಾಡಿಕೊಂಡು ಪರ್ಟಿಕ್ಯುಲರ್ ಪ್ಲೇಸ್ಗೆ ಹೊರಟೋಗಿ. ನಾವು ಆಲ್ರೆಡಿ ಇಲ್ಲಿ 3 ರೌಂಡ್ಸ್ ಹೊಡೆದ್ವಿ. ಇಷ್ಟು ದೊಡ್ಡ Victoria Memorial ಅಂತಾರೆ, ಒಳಗಡೆ ಪಾರ್ಕಿಂಗ್ ಫೆಸಿಲಿಟಿ ಸಹ ಮಾಡಿಲ್ಲ ಅವರು. ರೋಡ್ ಸೈಡಲ್ಲೇ ಹಾಕಿ ಅಂತ ಸಜೆಸ್ಟ್ ಮಾಡ್ತಾರೆ. ಸೊ ನೋಡಿಕೊಂಡು ನೀವು ಕ್ಯಾಬ್ಸಲ್ಲಿ ಬನ್ನಿ, ಇಲ್ಲ ಪೇಷನ್ಸ್ ಇದ್ರೆ ಪಾರ್ಕಿಂಗ್ ಹುಡುಕಿ ಹಾಕ್ಬೇಕಾಗತ್ತೆ ನಮ್ಮ ಥರ. ಈ ಥರ ಸಂಧಿ ಸಂದಿನಲ್ಲಿ ಹಾಕಿ ಅಂತಾರೆ. ಫ್ರೆಂಡ್ಸ್, ಈ ಥರ ರೋಡ್ ಸೈಡ್ ಪಾರ್ಕಿಂಗೇ ಮಾಡ್ಬೇಕಿಲ್ಲಿ. ಆದರೆ ರೋಡ್ ಸೈಡ್ ಪಾರ್ಕಿಂಗು ಫ್ರೀ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಇಲ್ಲೆಲ್ಲ ಒಂದೊಂದು ರೋಡ್ ಒಬ್ರೊಬ್ರು ಡೀಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ರೋಡ್ಗೆ 30 rupees per hour ಅಂತ ಚಾರ್ಜ್ ಮಾಡ್ತಿದ್ದಾರೆ. ನಾವು ಆ ಕಡೆ ರೋಡ್ ಕೇಳಿದ್ವಿ, ಅವ್ರು 60 rupees per hour ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ರೋಡ್ ಸೈಡ್ ಪಾರ್ಕಿಂಗ್ ಸಹ ಫ್ರೀ ಇಲ್ಲ. ಈ ಥರ ಎಲ್ಲ ಟ್ಯಾಕ್ಸೀಸಲ್ಲಿ ಬರೋದೇ ಬೆಸ್ಟ್ ಆಪ್ಷನ್ ಫ್ರೆಂಡ್ಸ್. ಸುಮ್ಮನೆ ರಿಸ್ಕ್ ಕಾರ್ ತೊಗೊಂಬಂದ್ರೆ. ನಮ್ಮ ಬ್ಯಾಂಗ್ಳೂರ್ನ ಟ್ರಾಫಿಕ್ ಟ್ರಾಫಿಕ್ ಅಂತೀವಿ, ಬಟ್ ಅದಕ್ಕೆ 4ರಷ್ಟಿದೆ ಇಲ್ಲಿ traffic. Kolkata city mini bus ಇದು. ಇದು ನಾರ್ಮಲ್ ಬಸ್. ಬಸಸ್ ಮೇಂಟೈನ್ ಇಲ್ಲ ಫ್ರೆಂಡ್ಸ್ ಇಲ್ಲಿ. ನಮ್ಮ ಕರ್ನಾಟಕ ರಸ್ತೆ ಸಾರಿಗೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಬಸಸ್ನೆಲ್ಲ.
ಇಲ್ಲಿ ಇನ್ನೊಂದು ನಮ್ಮ ಅಬ್ಸರ್ವೇಷನ್ ಬಂದು, ಮಾರ್ನಿಂಗಿಂದ 1 o'clockವರೆಗೂ ಒನ್ ವೇ ಇರುತ್ತೆ, ಒನ್ ಸೈಡ್ ಹೋಗೋದಿರುತ್ತೆ. 1 ಆದಮೇಲೆ ರಾತ್ರಿವರೆಗೂ ಅದು ಆಪೋಸಿಟ್ ಸೈಡ್ ಒನ್ ವೇ ಮಾಡಿಬಿಡ್ತಾರೆ. ನಾವು ಮ್ಯಾಪ್ ಹಾಕೊಂಡು ಹೋದರೆ ಸುತ್ತೋದೇ ಆಗ್ತಿದೆ. ಯಾವಾಗ ಒನ್ ವೇ ಇರುತ್ತೆ, ಯಾವಾಗ ಟೂ ವೇ ಆಗ್ತಿದೆ, ಏನೂ ಅರ್ಥನೇ ಆಗ್ತಿಲ್ಲ ಇಲ್ಲಿ ನಮಗೆ. Finally we reach Victoria Memorial after circus ಮಾಡಿ, ಟ್ರಾಫಿಕಲ್ಲಿ ಪಾರ್ಕಿಂಗ್ ಮಾಡಿ ಬಂದ್ವಿ. ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲೇ ಶಾಪ್ಸ್ ಇದೆ ತಿನ್ನೋದಕ್ಕೆ, ಮಟ್ಕಾ ಟೀ ಇದೆ.
Hello friend.
Gallery and garden ticket or 10 years below no ticket? Same ticket. ಹೋ, 5 ticket 50 rupees. Gallery ಆಮೇಲೆ ಗಾರ್ಡನ್ ಎರಡೂ ಸೇರಿಸಿ. ಬರೀ ಗಾರ್ಡನ್ ವ್ಯೂ, ಗ್ಯಾಲರಿ ನೋಡೋದೇನೂ ಇಲ್ಲ ಅಂದರೆ 30 ರುಪೀಸ್ ಮಾತ್ರ. ಮಕ್ಕಳಿಗೆ ಎಲ್ಲ ಕಡೆ ಬಿಲೋ 10 ಇಯರ್ಸ್, ನಾವು ನೇಪಾಳೆಲ್ಲ ನೋಡಿದಾಗ ಬಿಲೋ 10 ಇಯರ್ಸ್ ಫ್ರೀನೇ ಇತ್ತು. ಇಲ್ಲಿ 3 ಇಯರ್ಸ್ ಆದಮೇಲೆ ಕಂಪ್ಲೀಟ್ ಚಾರ್ಜಸ್ ಇದೆಯಂತೆ.
ಹಾ,
VICTORIA Memorial world famous ಇದು. ಫ್ರೆಂಡ್ಸ್, ಈ ಕ್ವೀನ್ ವಿಕ್ಟೋರಿಯಾ ನೆನಪಿಗಾಗಿ ಈ ಸ್ಮಾರಕವನ್ನು ಕಟ್ಟಿರೋದು ಕ್ವೀನ್ ವಿಕ್ಟೋರಿಯಾ ಮರಣದ ನಂತರ. ಇದು ಕಟ್ಟೋದಕ್ಕೆ ಮೋಸ್ಟ್ ಆಫ್ the funds ಇಂಡಿಯಾದೇ use ಮಾಡಿರೋದಂತೆ. ಕೆಲವು ಸ್ವಲ್ಪ ಮಾತ್ರ ಬ್ರಿಟಿಷರ್ಸ್ ಯೂಸ್ ಮಾಡಿರೋದು. ಬ್ರಿಟಿಷರ್ಸ್ ಬಂದಾಗ ಕಂಪ್ಲೀಟ್ ಇಲ್ಲೇ ಆಳ್ವಿಕೆ ಮಾಡ್ತಿದ್ದಿದ್ದು ಕಂಪ್ಲೀಟ್ ನಮ್ಮ ಭಾರತವನ್ನು. ಸೊ ಅದರಿಂದನೇ ಈ KOLKATA ಸಿಟಿ ಅವರ ಕ್ಯಾಪಿಟಲ್ ಸಿಟಿ ಆಗಿತ್ತು. ಭಾರತಕ್ಕೆ KOLKATA ನೇ ಬ್ರಿಟಿಷ್ ಕ್ಯಾಪಿಟಲ್ ಆಗಿ ಮಾಡ್ಕೊಂಡಿದ್ದು. ಇದು ಫುಲ್ ವೈಟ್ ಮಾರ್ಬಲ್ ಮೈನಾ, ಅದೆಲ್ಲ ಪೀಸಸ್ ಇರೋದು ಫುಲ್ ಮಾರ್ಬಲ್ ಅಲ್ಲಿ ಮಾಡಿರೋದು. ಇಮ್ಯಾಜಿನ್ ಮಾಡ್ಕೋ, ಇದು ಫುಲ್ ಬ್ಲ್ಯಾಕ್ ಕಲರ್ ಇದ್ರೆ ಹೇಗಿರುತ್ತೆ ಅಂತ. ಹೇಗಿರುತ್ತೋ?
ಇದು ಮೊದಲು ಬ್ಲ್ಯಾಕೇ ಇದ್ದಿದ್ದು. 1943 ಅಲ್ಲಿ ವರ್ಲ್ಡ್ ವಾರ್ 2 ಆಗೋವಾಗ ಇದನ್ನು ಫುಲ್ ಬ್ಲ್ಯಾಕ್ ಆಗಿ ಪೇಂಟ್ ಮಾಡಿಬಿಟ್ಟಿದ್ರು.
ಫುಲ್ ಬ್ಲ್ಯಾಕ್ ಪೇಂಟ್ ಆಗಿತ್ತಂತ. ಓ, ಸೊ ಫ್ರೆಂಡ್ಸ್, ಯಾವಾಗ ಏನ್ ನಡೆಯುವಾಗ?
1943 World War 2.
So friends, World War 2 ನಲ್ಲಿ ಬ್ಲ್ಯಾಕ್ ಪೇಂಟ್ ಮಾಡಿದ್ರಂತೆ, ಬಟ್ ಆಮೇಲೆ ರಿಮೂವ್ ಮಾಡಿದ್ದಾರೆ. ವೈಟ್ ಆಗಿರೋದಕ್ಕೆ ಪ್ಯಾಲೇಸ್ ತರ ಇದೆ ಇದು.
ಫ್ರೆಂಡ್ಸ್, ಫುಲ್ 64 ಎಕರೆ ಗಾರ್ಡನ್ ಮೇಂಟೈನ್ ಮಾಡ್ತಾ ಇದ್ದಾರೆ. ವಾಕಿಂಗ್ ಪಾತ್ ಇದೆ, ಇಲ್ಲಿ ಪೆಬಲ್ಸ್ ಎಲ್ಲ ಹಾಕಿದ್ದಾರೆ. ಇದು ಕಂಪ್ಲೀಟ್ ಗವರ್ಮೆಂಟ್ ಮೇಂಟೈನ್ ಮಾಡ್ತಾ ಇರೋದು, Ministry of Cultural Department maintain ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಮಾರ್ನಿಂಗ್ 10 ಗಂಟೆಯಿಂದ ಈವ್ನಿಂಗ್ 6 ಓ ಕ್ಲಾಕ್ವರೆಗೂ ಓಪನ್ ಇರುತ್ತೆ. 5 ಓ ಕ್ಲಾಕ್ವರೆಗೂ ಗ್ಯಾಲರಿ ಓಪನ್ ಇರೋದು. ಸೊ ಫಸ್ಟ್ ಗ್ಯಾಲರಿ ನೋಡ್ಕೊಂಬಿಟ್ಟು ಆಮೇಲೆ ಹೋಗ್ತಾ ಇದ್ದೀವಿ. ಬಿಫೋರ್ ಇಂಡಿಪೆಂಡೆನ್ಸ್ 1906 ಇಂದ 1921ನಲ್ಲಿ ಇದು ಕನ್ಸ್ಟ್ರಕ್ಷನ್ ಮಾಡಿರೋದು. ಮ್ಯೂಸಿಯಂ ಎಂಟ್ರಿ ಮಂಡೇಸ್ ಕ್ಲೋಸ್ ಇರುತ್ತೆ, ಮಿಕ್ಕಿರೋ ಎಲ್ಲ ದಿನಾನೂ ಎಂಟ್ರಿ ಇದೆ ಒಳಗಡೆ. ಮಂಡೇಸ್ ಬರೋದನ್ನ ಅವಾಯ್ಡ್ ಮಾಡಿ. ಕನ್ಸ್ಟ್ರಕ್ಷನ್ ಮಾಡಿರೋದು George 5.
Step by step. ಇದು ಎನ್ಫೀಲ್ಡ್ ರೈಫಲ್ ಅಂತ. ಇದು ಇಂಡಿಯನ್ಸ್ ಆರ್ಮಿಯಲ್ಲಿ ಇದ್ದಾಗ ಇದನ್ನ ವಾರ್ ಹೋಗೋ ಮೊದಲು, ಸ್ಟಾರ್ಟ್ ಮಾಡೋ ಬದಲು ಇದನ್ನ ಕಾರ್ಟ್ರೇಜ್ನ ಬೈಟ್ ಮಾಡಿ ಶೂಟ್ ಮಾಡಬೇಕಾಗಿತ್ತು. ಅವಾಗ ಅಲ್ಲಿ ಮಾಡ್ತಾ ಇದ್ರು. ಆಮೇಲೆ ಇಂಡಿಯನ್ಸ್ಗೆ ಗೊತ್ತಾಯಿತು, ಇದು ಆ ಕಾರ್ಟ್ರೇಜಲ್ಲಿ ಫ್ಯಾಟ್ ಆಫ್ ಕವ್ವು ಆಮೇಲೆ ಪಿಗ್ನ ಇಟ್ಟಿದ್ರು. ಅದು ಹಿಂದೂ ರಿಲಿಜಿಯನ್ಗೆ ಹರ್ಟ್ ಆಗಿ ರಿವೋಲ್ಟ್ ಆಫ್ 1857 ಸ್ಟಾರ್ಟ್ ಆಯಿತು.
Okay, so revolt of 1857 start ಆಗಿದ್ದು ಹೀಗೆ. ಸೂಪರ್ ಸೂಪರ್ ಸೋಷಿಯಲ್ ಓದಿದ್ದಕ್ಕೂ ಸಾರ್ಥಕ.
ಈ ಮಾಡೆಲ್ ಸೈಲಿಂಗ್ ಅನ್ನೋ ಶಿಪ್ ಇದು. ಇದು 19th ಸೆಂಚುರಿದು.
Beautiful paintings, oil canvas.
ಅಮ್ಮ, ಇದು ನಿಜ ಕತ್ತಿಲ್ಲ.
ನಿಜ ಸ್ವರ್ಡ್ ಅವೆಲ್ಲ ಬ್ರಿಟಿಷರ್ಸ್ ಯೂಸ್ ಮಾಡ್ತಿದ್ದು ಗನ್ಸ್ ನೋಡಿ ಹೇಗಿತ್ತು ಅವಾಗಿಂದ. ಬ್ರಿಟಿಷ್ ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಗನ್ಸ್ ಅವೆಲ್ಲ. ಫ್ರೆಂಡ್ಸ್, ಇಲ್ಲಿ ಒಳಗೆ ಕಂಪ್ಲೀಟ್ ಆರ್ಟ್ ಗ್ಯಾಲರಿ ಇತ್ತು. ಆಮೇಲೆ ಅವ್ರು ಯೂಸ್ ಮಾಡಿರೋ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಇದು ಫಸ್ಟ್ ಫ್ಲೋರ್ ಹೋಗ್ತಾ ಇದ್ದೀವಿ. ಇಲ್ಲಿ ಏನಿದೆ ಹೋಗಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನಮಗೆ ಇಂಡಿಪೆಂಡೆನ್ಸ್ ಹೇಗೆ ಬಂದಿದೆ ಅಂತ ಒಂದು ಶಾರ್ಟ್ ವಿಡಿಯೋ ಹಾಕಿ ತೋರಿಸ್ತಿದ್ದಾರೆ. Indian war of independence 1857, ಆಮೇಲೆ ರೆವಲ್ಯೂಷನರೀಸು ಎಲ್ಲ. Struggle to free India from British colonial occupation. ನಮ್ಮ ಇಂಡಿಯನ್ಸ್ ಭಾರತದವರ ಸ್ಟ್ರಗಲ್ ಇಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ತೋರಿಸ್ತಿದ್ದಾರೆ. ಫ್ರೆಂಡ್ಸ್, ಗನ್ ಅಂದರೆ ಸುಪ್ರೀತ್ ಫುಲ್ ಕ್ಯೂರಿಯಸ್ಸು, ಎಲ್ಲಿ ಏನಿದೆ ಅಂತ ನೋಡ್ತಾ ಇರ್ತಾನೆ. See bullets,
ಇದು ನಿಜ ಬುಲೆಟ್ಸಾ?
real guns. First ಫ್ಲೋರಲ್ಲಿ ನಾವೇನು ನೋಡಿದ್ವಿ, ಕಂಪ್ಲೀಟ್ ಫ್ರೀಡಮ್ ಫೈಟರ್ ಸ್ಟ್ರಗಲ್ ಏನಿದೆ ನಮ್ಮ ಭಾರತವನ್ನು ಇಂಡಿಪೆಂಡೆಂಟ್ ಇಂಡಿಯಾವಾಗಿ ಮಾಡೋದಕ್ಕೋಸ್ಕರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ ಅಲ್ಲಿ. ರಿವೋಲ್ಟ್ಸ್ ಬಗ್ಗೆ, ವಾರ್ ನಡೆದಿರೋ ಬಗ್ಗೆ, ಅವ್ರು ಮಾಡ್ತಾ ಇರೋ ಸಾಹಸಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಫೋಟೋ ಗ್ಯಾಲರಿ ಇದೆ. ಇದನ್ನ ನರೇಂದ್ರ ಮೋದಿಜಿ ಅವರು ಇನಾಗ್ರೇಟ್ ಮಾಡಿಸಿರೋದು ಆ ಕಂಪ್ಲೀಟ್ ಗ್ಯಾಲರಿನ. ಈ ಕಡೆ ಆಮೇಲೆ ಈ ಕಡೆ ಬಿಟ್ಟರೆ ಎದುರು ಕಡೆ ಕಾಣೋ ಎಲ್ಲೂ ಸಹ ಎಂಟ್ರಿ ಇಲ್ಲ. ನೈನಾ ಶೂಟ್ ಮಾಡ್ತಿದ್ದಾಳೆ. Friends, wheel chair option exit gate ಇಂದ ಇದೆ, ಎಂಟ್ರಿ ಕಡೆಯಿಂದ ವೀಲ್ ಚೇರ್ ಆಪ್ಷನ್ ಇಲ್ಲ.
ಫ್ರೆಂಡ್ಸ್, ಇದು ಫ್ರೆಂಡ್ಸ್ VICTORIA MEMORIAL ವಿಶೇಷತೆ. ಇದು evening light and sound show ಸಹ ಇದೆ. ನಾವು ಹೋಗಲಿಲ್ಲ, ನೀವು ಬಂದಾಗ ಟ್ರೈ ಮಾಡಿ. Evening 6 o'clock in 6 to 7 light and sound show ಇರುತ್ತೆ. ಸೊ ಈಗ ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ಫ್ರೆಂಡ್ಸ್, KOLKATA ಅಂದ ಕೂಡಲೇ ನಮಗೆ ನೆನಪಾಗೋದೇ ಕಾಳಿಮಾತಾ ದೇವಾಲಯ. ಕಾಳಿಮಾತಾ ರೂಪನೇ ನೆನಪಾಗುತ್ತೆ, ಹೌದೋ ಅಲ್ವೋ? ಸೊ ಹಾಗಾಗಿ ನಾವು ಕಾಳಿಮಾತಾ ದೇವಾಲಯ ಮಿಸ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಇವತ್ತೇ ಕಂಪ್ಲೀಟ್ ಮಾಡ್ಕೊಳ್ಳೋಣ, ಇವತ್ತು ಈವ್ನಿಂಗ್ ಆಗೋಗಿದೆ ಆಲ್ರೆಡಿ, ನೋಡಿಕೊಂಡು ಫಿನಿಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ಬಿಟ್ವಿ. KALIGHAT ಕಾಳಿಮಾತಾ ದೇವಾಲಯ ಕಾಳಿಮಾತೆಗೆ ಸಮರ್ಪಿತವಾಗಿದೆ. ಇಲ್ಲಿ ವಿಶೇಷತೆ ಏನು ಅಂದರೆ ಕಾಳಿಮಾತಾ ವಿಗ್ರಹ. ಇಲ್ಲಿ ವಿಗ್ರಹ ಬಹಳ ವಿಭಿನ್ನವಾಗಿದೆ. ನವಕಾಳಿ ಅಂತ ಹೇಳಿ ಕರೀತಾರೆ. ದೇವಿಗೆ 3 ದೊಡ್ಡ ಕಣ್ಣುಗಳು, ಉದ್ದವಾಗಿ ಚಾಚಿರುವ ನಾಲಿಗೆ. ಈ ನಾಲಿಗೆ 24 ಕ್ಯಾರೆಟ್ ಗೋಲ್ಡ್ ಇಂದ ಮಾಡಿದ್ದಾರೆ. ನೋಡಿದ ತಕ್ಷಣ ತುಂಬಾ ಭಯಾನಕವಾಗಿದೆ ವಿಗ್ರಹ. ಅದು ನಾವು ಮೇಲೆ ಗರ್ಭಗುಡಿ ಮೇಲೆಯಿಂದ ನೋಡಿದ್ರೆ ಕೆಳಗಡೆ ಸ್ವಲ್ಪ ಸ್ಟೀಪಲ್ಲಿದೆ ವಿಗ್ರಹ. ಸೊ ನಾವು ಹತ್ರದಿಂದ ಹೋದಾಗ ಸಂಪೂರ್ಣವಾಗಿ ನೋಡ್ಬೋದು, ಇಲ್ಲ ಮೇಲಿಂದ ನೋಡ್ಬೇಕಾದ್ರೆ ನೋಡ್ಬೋದು. ಇಲ್ಲೇನಂದ್ರೆ ಪುರೋಹಿತರೆಲ್ಲ ಅಡ್ಡ ನಿಂತ್ಬಿಟ್ಟಿರ್ತಾರೆ. ಮಾತೆಯ ದರ್ಶನ ಸಹ ನಮಗೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಸುತ್ತಲೂ ನಾವು ಪ್ರದಕ್ಷಿಣೆ ಹಾಕುವಾಗ ಹಸ್ತಗಳು ಅಂದ್ರೆ 4 ಕೈಗಳುಳ್ಳ ವಿಗ್ರಹ ಇದು. 2 ಕೈ ಆಶೀರ್ವಾದ ಮಾಡ್ತಿದೆ. ಸೊ ಆ ಕೈಗಳು ನಾವು ಸುತ್ತಲೂ ಪ್ರದಕ್ಷಿಣೆ ಹಾಕುವಾಗ ಕಾಣುತ್ತೆ. ಮತ್ತೆ ಒಂದು ಕೈಯಲ್ಲಿ ಅಸುರನು ಅಂದ್ರೆ ರಾಕ್ಷಸನನ್ನು ಕತ್ತರಿಸಿ ತಲೆಯನ್ನು ಹಿಡಿದಿದ್ದಾರೆ. ಅದು ಸಂಪೂರ್ಣವಾಗಿ ವಸ್ತ್ರಗಳಿಂದ ಕವರ್ ಮಾಡ್ಬಿಟ್ಟಿರ್ತಾರೆ. ಸೊ ನಮ್ಗದು ಕಾಣಲ್ಲ. ದೇವಿಯ ದರ್ಶನದ ನಂತರ ನಾವು ಹೊರಗೆ ಬರ್ಬೋದು. ಇನ್ನೊಂದು ಏನಂದ್ರೆ ನಾವು ಗರ್ಭಗುಡಿ ಒಳಗಡೆ ಹೋದ್ರೆ ಸಮಯ ತುಂಬಾ ತಗೊಳುತ್ತೆ. ನಾವು ಒಂದ್ಸಲಿ ದರ್ಶನ ಮಾಡಿದ್ಮೇಲೆ ಇನ್ನೊಂದು ಮೇಲಿಂದ ಮುಖ ದರ್ಶನ ಮಾಡ್ಬೋದು. ಅದು ಸಹ ಸಂಪೂರ್ಣವಾಗಿ ದೇವಿಯ ದರ್ಶನ ಆಗತ್ತೆ. ಸೊ ನಾವು ಎಷ್ಟೊತ್ತು ಬೇಕು ಅಂದ್ರೂ ಆ ಮುಖದರ್ಶನದ ಹತ್ರ ನಿಂತ್ಕೊಂಡು ದೇವಿಯನ್ನು ನೋಡ್ಬೋದು. ಇದು ಒಂದು ಶಕ್ತಿಪೀಠ, ಸತೀದೇವಿಯ ಕಾಲು ಹೆಬ್ಬೆರಳುಗಳು ಬಿದ್ದಿರುವ ಜಾಗ ಇದು. ಸೊ ಹಾಗಾಗಿ ತುಂಬಾ ವಿಶೇಷ. 51 ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಸೊ ಬಂದಾಗ ಮಿಸ್ ಮಾಡದೆ ನೋಡಿ.
ಫ್ರೆಂಡ್ಸ್, ಇಲ್ಲಿ ದೇವರಂತೂ ದರ್ಶನ ಚೆನ್ನಾಗಾಯ್ತು. ಬಟ್ ನಾವು ದೇವ್ರ ದರ್ಶನಕ್ಕೆ ಹೋದ್ರೆ ಎಲ್ಲ ದುಡ್ಡು ಎಲ್ಲ ಪುರೋಹಿತರು ಚಿಕ್ಕ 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 ಚಿಕ್ಕದಾಗಿ ಡೀಲ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೋಗಿದ ತಕ್ಷಣ ನಾವು ನೀವು ಪೂಜೆ ಬನ್ನಿ ಡೈರೆಕ್ಟ್ ದರ್ಶನ ಮಾಡಿಸ್ತೀವಿ ಅಂತ ಎಲ್ಲ ಕೇಳ್ತಾರೆ. ಬಟ್ ಹೋಗ್ದಿರ ನಾವು ಡೈರೆಕ್ಟಾಗೆ ಹೋದ್ವಿ, ಕ್ಯೂ ಕಮ್ಮಿ ಇತ್ತು ಅಂತ. ಹೋದರೆ ಬರೀ ಅವ್ರ ಪೂಜೆ ಯಾರನ್ನ ತೊಗೊಂಡಿದ್ದಾರೋ ಅವ್ರಿಗೆ ಮಾತ್ರನೇ ದರ್ಶನ ಕಳಿಸ್ತಿದ್ದಾರೆ. ಬಟ್ ನಮಗೆ ದರ್ಶನಕ್ಕೆ ಕಳಿಸ್ತಿಲ್ಲ. ಮೋರ್ ದೆನ್ 30 ಮಿನಿಟ್ಸು ಗರ್ಭಗುಡಿನಲ್ಲೇ ಇದ್ವಿ. ಚಿಕ್ಕ ಗರ್ಭಗುಡಿ ಒಳಗಡೆ ಹಾಗೇ ನಿಂತಿದ್ವಿ, ಯಾರನ್ನೂ ಬಿಡಲಿಲ್ಲ ಒಳಗಡೆ ದರ್ಶನಕ್ಕೆ. ಫ್ರೆಂಡ್ಸ್, ಮಾರ್ನಿಂಗಿಂದ ದಕ್ಷಿಣೇಶ್ವರ್ ಕಾಳಿಮಾತಾ, ಆಮೇಲೆ VICTORIA MEMORIAL, ಮತ್ತು ಈಗ KALIGHAT ಕಾಳಿಮಾತಾ ಎಲ್ಲ ದರ್ಶನ ಮಾಡ್ಕೊಂಬಂದ್ವಿ. ಸೊ ಹೀಗೆ ಎಲ್ಲ ದರ್ಶನನೂ ಮಾಡ್ಕೊಂಬಂದ್ವಿ ಫ್ರೆಂಡ್ಸ್. ಇವತ್ತು 3 ಪ್ಲೇಸಸ್ ಕವರ್ ಮಾಡಿದ್ವಿ KOLKATA ನಲ್ಲಿ. ತುಂಬ ಬಿಸಿಲಿದೆ, ತುಂಬ ಟಯರ್ಡ್ ಸಹ ಆಗ್ತಾ ಇದೆ. ನಾಳೆ ಮಾರ್ನಿಂಗ್ ಮಿಕ್ಕಿರೋ ಪ್ಲೇಸಸ್ ಯಾವ್ಯಾವ್ದು ಕವರ್ ಮಾಡ್ತೀವಿ ಅಂತ ನಾಳೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಹೀಗೆ ನೋಡ್ತಾ ಇರಿ ವಿಡಿಯೋ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ. ಧನ್ಯವಾದಗಳು.